Poornashri srushtiಗೆ ಸ್ವಾಗತ. ಈಗ ನೋಡಿ, ನಾನು ಕಾಯಿ ತುರಿ ಎರಡು ಕಾಯಿದು ತುರಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೆಲ್ಲ ನೋಡಿ, ಅಳತೆ ನೋಡಿದ್ರೆ ಇದಕ್ಕಿಂತ ಇದು ಕಮ್ಮಿ ಇದೆ ಅಂತ ಅನಿಸುತ್ತೆ. ಆದರೆ ತೂಕದ ಪ್ರಕಾರ ಇದು ನಾನ್ನೂರು ಗ್ರಾಮ್ ಇದೆ, ಅದು ಕೂಡ ನಾನ್ನೂರು ಗ್ರಾಮ್ ಇದೆ. ಇವಾಗ ಇವೆರಡನ್ನೂ ಬಾಣಲಿಗೆ ಹಾಕ್ಕೊಂಡಿದ್ದೀನಿ, ನಿಮಗೆ ತೋರ್ಸೋಕ್ಕಷ್ಟೇ. ಎರಡನ್ನೂ ಈಗ ಅರ್ಧ ಅರ್ಧ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇದನ್ನು ರುಬ್ಕೊಳ್ಳೋಣ. ನೀರು ಗೀರು ಏನೂ ಹಾಕ್ಕೋಬಾರ್ದು. ಅರ್ಧ ಭಾಗದಷ್ಟು ಹಾಕ್ಕೊಂಡಿದ್ದೀನಿ. ರುಬ್ಬಿದ ಮೇಲೆ ಈ ಥರ ಸ್ಮೂತಾಗಿ ಆಗುತ್ತೆ. ಅಂದರೆ ಒಂದು ಒಂದೇ ಸಮ ನಾವು ದೋಸೆ ಗೀಸೆ ಹಾಕಿದಾಗ ರುಬ್ತೀವಲ್ಲ, ಕಂಟಿನ್ಯೂಸ್ ಆ ಥರ ಆಗಲ್ಲ. ಒಂದು ಚೂರು ಚೂರೇ ಹಾಕಿ ಹಾಕಿ ಮತ್ತೆ ಮೇಲೆ ಬರುತ್ತೆ, ಒಳಗೆ ತಳ್ಕೊಂಡು ಮಾಡಬೇಕಷ್ಟೇ. ಒಂದು ಒಬ್ಬೆ ರುಬ್ಬಿದ್ದೀನಿ, ಇನ್ನೊಂದು ಒಬ್ಬೆ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ಎರಡು ಒಬ್ಬೆ ಇದೆ ಅಲ್ವಾ, ಎರಡು ತೆಂಗಿನಕಾಯಿಂದು. ಒಂದು ತೆಂಗಿನಕಾಯಿಗೆ ಒಂದು ಹಿಡಿ ಹಾಗೆ ಅಕ್ಕಿ ಹಿಟ್ಟು ಇದಕ್ಕೆ ಹಾಕ್ಕೊಂಡು ಸುಮ್ಮನೆ ತಿರುಗಿಸ್ಕೊಳ್ತೀನಿ. ನೋಡಿ, ಅಕ್ಕಿ ಹಿಟ್ಟು ಹಾಕ್ಕೊಂಡು ತಿರುಗಿಸ್ಕೊಂಡಾಗಿದೆ. ಈಗೆಲ್ಲ ಬಾಣಲಿಗೆ ಹಾಕ್ಕೊಂಡು ಮಿಕ್ಸಿ ತೊಳೆದ ನೀರು ಒಂದು ಕಾಲು ಲೋಟದಷ್ಟು ಹಾಕ್ಕೊಂಡ್ರೆ, ಅರ್ಧಕ್ಕಿಂತ ಕಮ್ಮಿ ಲೋಟ ಸಾಕು, ಜಾಸ್ತಿ ಹಾಕೋದು ಬೇಡ, ಅಷ್ಟು ಹಾಕ್ಕೊಳ್ಳೋಣ. ಈಗ ಅರ್ಧ ಲೋಟ ಹಾಕ್ಕೊಂಡಿಲ್ಲ, ಕಾಲು ಲೋಟ ಅಷ್ಟು ಹಾಕ್ಕೊಂಡೆ ಅಷ್ಟೇ. ಇದಕ್ಕಿಂತ ಜಾಸ್ತಿ ಹಾಕ್ಕೊಳ್ಳೋದು ಬೇಡ ನೀರು. ಜಾರ್ ತೊಳೆದಿದ್ದೀನಿ ಈಗ. ಈಗ ನೋಡಿ, ಶುರುವಿಗೆ ಒಂಚೂರು ಮೀಡಿಯಮ್ ಉರಿ ಇಟ್ಕೋಬಹುದು. ನಾವು ಬಿಡದಲ್ಲೇ ಕಲಿಸ್ಬೇಕಷ್ಟೇ. ಒಂದು ಸುಮಾರು ಒಂದು ಐದು ನಿಮಿಷ ಹುರಿಬೇಕನ್ಸುತ್ತೆ, ನೋಡ್ತೀನಿ ಟೈಮ್. ನೋಡಿ, ಹುರಿತಾ ಇದ್ದಂಗೆ ಹದ ಒಂದು ಸ್ವಲ್ಪ ಚೇಂಜ್ ಆಗಿದೆ, ಗೊತ್ತಾಗ್ತಿದೆ ಅಲ್ವಾ. ಇನ್ನೊಂದು ಸ್ವಲ್ಪ ಹುರಿಬೇಕು. ಈಗ ಎರಡು ಮೂರು ನಿಮಿಷ ಆಗಿದೆ, ಇನ್ನೊಂದು ಎರಡು ನಿಮಿಷ ಹುರಿಬೇಕಾಗತ್ತೆ. ನೋಡಿ, ಇವಾಗ ನಾವು ಈ ಥರ ತಳ್ಕೊಂಡ್ರೆ ಅದೊಂಚೂರು ಕೆಳಗಡೆ ಕಾಣಿಸ್ತಿದೆ. ಐದು ಆರು ನಿಮಿಷ ಆಯ್ತು ಈಗ. ಈಗ ಸಾಕು, ಒಲೆ ಆರಿಸ್ತಾ ಇದ್ದೀನಿ. ಒಲೆ ಆರಿಸಿ ಇದಕ್ಕೆ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಬೆರೆಸ್ಬಿಟ್ಟು ಒಲೆ ಮೇಲೆ ಇಡೋದು ಬೇಡ, ಕೆಳಗಡೆ ಇಟ್ಬಿಡಬೇಕು. ಇಲ್ಲಾಂದರೆ ಅದರ ಕಾವಿಗೆ ಬಾಣಲಿನೂ ದಪ್ಪ ಇದ್ದರೆ ಇನ್ನೊಂದು ಸ್ವಲ್ಪ ಹದ ಚೇಂಜ್ ಆಗಿಬಿಡುತ್ತೆ. ಈಗ ಒಲೆಯಿಂದ ಇಳಿಸಿಟ್ಟಿದ್ದೀನಿ. ನೋಡಿ, ಈ ಥರ ಮೃದುವಾಗೇ ಇರುತ್ತೆ. ತಣ್ಣಗಾದ್ಮೇಲೆ ಸರಿ ಹೋಗುತ್ತೆ ಸ್ವಲ್ಪ. ನೋಡಿ, ಇವಾಗ ತಣ್ಣಗಾಗಿದೆ. ನೋಡಿ, ಕೈಯಲ್ಲಿ ಮುಟ್ಟಿದ್ರೆ ಮಾಮೂಲಿ ಹೂರಣದ ಹಿಟ್ಟಿನ ಹದ ಬಂದಿದೆ ಅಂತ ಗೊತ್ತಾಗುತ್ತಲ್ವ ನಿಮಗೆ. ಇದನ್ನು ಇವಾಗ ಒಂದು ಡಬ್ಬಿಲಿ ತುಂಬಿಡ್ತೀನಿ ನಾಳೆ ಮಾಡೋದಕ್ಕೋಸ್ಕರ. ಇದನ್ನು ಈಚೆನೇ ಇಡ್ಬೋದು, ಫ್ರಿಜ್ಜಲ್ಲಿ ಇಡಬೇಕಂತ ಏನಿಲ್ಲ.